ಹಾಯ್, ಹೆಲೋ, ನಮಸ್ಕಾರ. Beyond Boundaries ನಲ್ಲಿ ನಮಗೆಲ್ಲ ಸ್ಫೂರ್ತಿಯಾಗುವ ಮತ್ತೋರ್ವ ಸಾಧಕಿ ಸ್ಟೋರಿ ಹೇಳ್ತೀನಿ ನೋಡಿ. ಇದು ವಯಸ್ಸು ಲೆಕ್ಕಿಸದೆ ಹೊಸ ಅವಕಾಶವನ್ನ ಬಳಸಿಕೊಂಡು ಕೋಟಿ ಕೋಟಿ ಸಂಪಾದಿಸ್ತಾ ಇರುವ ಮಹಿಳೆಯ ಯಶೋಗಾಥೆ. ಈ ವಿಡಿಯೋವನ್ನ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಎರಡು ವಿಚಾರ. ಒಂದನೆಯದು, ಯಾರ ಲೈಫ್ ಹೇಗೆ ಯಾವಾಗ ಬೇಕಾದರೂ ಚೇಂಜ್ ಆಗಬಹುದು ಅನ್ನೋದು. ಎರಡನೇ ವಿಚಾರ ಏನಪ್ಪಾ ಅಂದರೆ, ಸಾಧನೆಗೆ ವಯಸ್ಸಿನ ಭಯ ಬೇಡ, ಸಾಧಿಸುವ ಮನಸ್ಸು ಛಲ ಬೇಕಷ್ಟೆ. ಈ ಎರಡು ವಿಚಾರಗಳೇ ನಾನು ಈ ವಿಡಿಯೋದಲ್ಲಿ ನಿಮಗೆ ಪರಿಚಯಿಸ್ತಾ ಇರೋ ಸಾಧಕಿ ಸಾಧನೆ ಸಾರಿ ಸಾರಿ ಹೇಳುತ್ತೆ. ನೀವು ನೋಡ್ತಿದ್ದೀರಲ್ಲ, ಈಕೆ ಗೃಹಿಣಿ, ಇವತ್ತು ಕೋಟಿ ಕೋಟಿ ದುಡಿತಾ ಇರುವ ನಾರಿ. ಈ ಗೃಹಿಣಿ ದೇಶದ ಶ್ರೀಮಂತ ಯೂಟ್ಯೂಬರ್. ಪ್ರತಿಯೊಬ್ಬರೂ ಅಷ್ಟೇ, ಯಾವಾಗ ಬೇಕಾದರೂ ಯಾವ ರೀತಿಯ ಜೀವನವನ್ನು ಆಯ್ಕೆ ಮಾಡ್ಕೊಳ್ಬಹುದು, ಆಯ್ಕೆಗೆ ತಕ್ಕಂತೆ ಬದುಕಬಹುದು. ಲೈಫ್ ಅನ್ನೋದು ಸಿಂಗಲ್ ಚಾಪ್ಟರ್ ಅಲ್ಲ, ಅದು ಹತ್ತಾರು ಅಧ್ಯಾಯಗಳಿರೋ ಪಠ್ಯಪುಸ್ತಕ, ಅರ್ಥಾತ್ ಟೆಕ್ಸ್ಟ್ ಬುಕ್. ಕನಸುಗಳನ್ನು ಬೆನ್ನಟ್ಟುವ ಮನಸ್ಸು ಮಾಡಿದ್ರೆ ಅದರ ಮುಂದೆ ಚಿಕ್ಕವರು ಇಲ್ಲ, ದೊಡ್ಡವರು ಇಲ್ಲ, ಯಾವ ವಯಸ್ಸಿನ ಹಂಗೂ ಇರಲ್ಲ. Age is just a number ಅಂತ ತೋರಿಸ್ಕೊಟ್ಟಿದ್ದಾರೆ ಖ್ಯಾತ youtuber Nisha madhulika. ಸಾವಿರದ ಒಂಬೈನೂರ ಐವತ್ತೊಂಬತ್ತು ಆಗಸ್ಟ್ ಇಪ್ಪತ್ತೈದರಂದು ನೋಯ್ಡಾದಲ್ಲಿ ಜನಿಸಿದ ನಿಶಾ ಅವರಿಗೆ ಈಗ ಅರವತ್ತಾರು ವರ್ಷ. ಇವರು ದೇಶದ ಅತ್ಯಂತ ಶ್ರೀಮಂತ ಯೂಟ್ಯೂಬರ್. ವಯಸ್ಸು ಮತ್ತು ಅವರ ಹುಟ್ಟಿದ ದಿನಾಂಕ ಯಾಕೆ ಹೇಳ್ತಿದ್ದೀನಿ ಅಂದರೆ, ಯೂಟ್ಯೂಬ್ ಹೊಸ ಜಮಾನದ ಪ್ಲ್ಯಾಟ್ಫಾರ್ಮ್. ಹಾಗೆ ನೋಡಿದ್ರೆ ನಿಶಾ ಅವರ ಸಮಕಾಲೀನರು ಬಹುತೇಕರು ಈ ಡಿಜಿಟಲ್ ವರ್ಲ್ಡ್ನಿಂದ ಸ್ವಲ್ಪ ದೂರದಲ್ಲೇ ಇದ್ದಾರೆ. ಈಕೆ ಬಹುತೇಕರಂತೆ ಅಡುಗೆ ಮನೆಯಲ್ಲಿ ತಮ್ಮ ಕನಸುಗಳನ್ನು ಕೊಂದಿಲ್ಲ, ಬದಲಾಗಿ ಅದೇ ಅಡುಗೆ ಮನೆಯಿಂದ ಕೋಟಿ ಕೋಟಿ ದುಡಿದಿದ್ದಾರೆ, ಅದು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ನಲ್ಲಿ. ಸಾಮಾನ್ಯ ಗೃಹಿಣಿ Nisha madhulika ಅವರು ಬ್ಲಾಗಿಂಗ್ ಮತ್ತು ಯೂಟ್ಯೂಬ್ ಮೂಲಕ ಅಡುಗೆ ಸ್ಟಾರ್ ಆಗಿ ಮಿಂಚುತ್ತಿದ್ದಾರೆ. ದಿನೇ ದಿನೇ ಅವರ ಸಂಪಾದನೆ ಹೆಚ್ಚಾಗ್ತಾನೇ ಇದೆ. ಸದ್ಯದ ಸಂಪತ್ತು ಬರೋಬ್ಬರಿ ನಲವತ್ಮೂರು ಕೋಟಿ. ಎಸ್ ಸ್ನೇಹಿತರೆ, Nisha madhulika ಭಾರತದ ಅತ್ಯಂತ ಜನಪ್ರಿಯ ಪ್ರಸಿದ್ಧ ಬಾಣಸಿಗರಲ್ಲಿ ಒಬ್ಬರು. ದೇಶದ ಶ್ರೀಮಂತ ಮಹಿಳಾ ಯೂಟ್ಯೂಬರ್. ತಮ್ಮ ಅಸಾಧಾರಣ ಅಡುಗೆ ಕೌಶಲ್ಯ ಮತ್ತು ಪಾಕವಿಧಾನಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಆರಂಭದಲ್ಲಿ ಬಹಳ ಸರಳ ರೆಸಿಪಿಗಳ ಬ್ಲಾಗ್ಗಳ ಮೂಲಕ ತಮ್ಮ ಹೊಸ ಜರ್ನಿಯನ್ನ ಪ್ರಾರಂಭಿಸಿದ್ರು. ಇಂದು ಹೆಸರಾಂತ ರೆಸ್ಟೋರೆಂಟ್ ಸಲಹೆಗಾರರಾಗಿದ್ದಾರೆ. ಅವರ ಪಾಕವಿಧಾನಗಳು ಮತ್ತು ಅಡುಗೆ ಸಲಹೆಗಳನ್ನು Times of India, Indian Express, Amar Ujala, Dainik ಭಾಸ್ಕರ್ದಂತಹ ಮೀಡಿಯಾಗಳು ಪ್ರಕಟಿಸ್ತಾ ಬಂದಿವೆ. ಮೊದಲಿಗೆ ಪತಿಯ ಬಿಸ್ನೆಸ್ಗೆ Nisha madhulika ನೆರವಾಗ್ತಾ ಇದ್ರು. ಏನನ್ನೋ ವಿಶೇಷವಾಗಿ ಸಾಧಿಸುವ ಹಂಬಲ ಮನದಲ್ಲಿತ್ತು.
ಮೇ ಎರಡು ಸಾವಿರದ ಹನ್ನೊಂದರಲ್ಲಿ ಅವರು ತಮ್ಮ ಮೊದಲ ಯೂಟ್ಯೂಬ್ ವಿಡಿಯೋ ಮಾಡಿದ್ರು. ಅದೇ ಅವರ ಜೀವನಕ್ಕೆ ಮಹತ್ವದ ತಿರುವು. ಇದೀಗ ಅವರ ಯಶಸ್ಸಿನ ಜರ್ನಿ ಮುಂದುವರೆದಿದ್ದು, ಎಕನಾಮಿಕ್ ಟೈಮ್ಸ್ ಸಮೀಕ್ಷೆ ಪ್ರಕಾರ ಈಗ ಭಾರತದ ಟಾಪ್ ಟೆನ್ ಯೂಟ್ಯೂಬ್ ಸೆಲೆಬ್ರಿಟಿಗಳಲ್ಲಿ ಒಬ್ಬರು. ನಿಶಾ ಅವರ ದಿನ ಚಹಾ ಮತ್ತು ವ್ಯಾಯಾಮದೊಂದಿಗೆ ಆರಂಭವಾಗುತ್ತೆ. ಇತರ ಪ್ರತಿ ಮನೆಯ ಮಹಿಳೆಯರಂತೆ ತಮ್ಮ ಮನೆಯನ್ನ ನೋಡ್ಕೊಳ್ತಾರೆ. ಈ ಮಧ್ಯೆ ತಾವು ಮಾಡಿದ ಆಹಾರದ ವಿಡಿಯೋ ಸೆರೆ ಹಿಡಿಯೋದ್ರಲ್ಲಿ ಆನಂದ ಕಂಡುಕೊಳ್ತಾರೆ. ಮಧ್ಯಾಹ್ನದ ಬಿಡುವಿನ ವೇಳೆಯಲ್ಲಿ ಬ್ಲಾಗ್ ಬರೆದು ಪ್ರಕಟಿಸ್ತಾರೆ. ನಿಶಾ ಯೂಟ್ಯೂಬ್ನಲ್ಲಿ ಹನ್ನೆರಡು ಮಿಲಿಯನ್ಗಿಂತಲೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಹೊಂದಿದ್ದಾರೆ. ಫೇಸ್ಬುಕ್ನಲ್ಲಿ ಐದು ಪಾಯಿಂಟ್ ಎರಡು ಮಿಲಿಯನ್ ಫಾಲೋವರ್ಸ್ ಮತ್ತು ವಿವಿಧ ಪ್ಲಾಟ್ಫಾರ್ಮ್ಗಳಲ್ಲಿ ಏಳ್ನೂರಕ್ಕೂ ಹೆಚ್ಚು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ಇದಲ್ವಾ ಸಾಧನೆ ಅಂದರೆ? ವಯಸ್ಸು ಸೇರಿದಂತೆ ಇತಿಮಿತಿಗಳಿಗೆ ಸೆಡ್ಡು ಹೊಡೆದು ಬದುಕಬೇಕು, ಸಾಧಿಸಬೇಕು. ಪದೇ ಪದೇ ಸೋತರೂ ಪರವಾಗಿಲ್ಲ, ಒಂದು ದಿನ ಗೆದ್ದೆ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಬೇಕಷ್ಟೆ.